ಇಲ್ಲಿವರೆಗೆ ಬಂದೆಯ, ಸುರರ ಪರೇ ಬಂದೆಯ, ಇದು ನಿನಗೆ ತರವಲ್ಲ ಜಾಣೆ.
ಯಾಕೆ?
ಒಂದವ ಸಾಮಾನ್ಯ ಯೋಚನೆ ಮಾಡಬೇಡ. ಬ್ರಹ್ಮನಿಂದ ವರವನ್ನು ಪಡ್ತೇನೆ. ವರಪರ.
ಯಾರವರ?
ಬ್ರಹ್ಮನ.
ಬಲ್ಲೆ.
Yakshagana ವೇಷಧಾರಿಯೊಬ್ಬರು ಹೃದಯಾಘಾತದಿಂದ ಸಾವನ್ನಪ್ಪಿದ ಘಟನೆ ಸಂಭವಿಸಿದೆ. MandarthiMela ದ ಕಲಾವಿದ Eshwar Gowda ಹೃದಯಾಘಾತದಿಂದ ನಿಧನ ಹೊಂದಿದವರು. ಬುಧವಾರ ರಾತ್ರಿ ಇವರು ಮಂದಾರ್ತಿ ಎರಡನೇ ಮೇಳದಲ್ಲಿ ಮಹಿಷಾಸುರನ ಪಾತ್ರ ಮಾಡುತ್ತಿದ್ದರು. ಪಾತ್ರ ಮುಗಿಸಿ ವೇಷ ಕಳಚುತ್ತಿದ್ದಂತೆಯೇ ಅಸ್ವಸ್ಥಗೊಂಡವರನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಈ ವೇಳೆ ಅವರು ಕೊನೆಯ ಉಸಿರು ಎಳೆದಿದ್ದಾರೆ. ಅದೇ ಮೇಳದಲ್ಲಿ ತಂದೆ ಕೂಡ ವೇಷಧಾರಿಯಾಗಿದ್ದರು. ಚೌಕಿಯಲ್ಲಿ ತಂದೆಯ ಆಶೀರ್ವಾದ ಪಡೆದು Eshwar Gowda ಪಾತ್ರ ನಿರ್ವಹಿಸುತ್ತಿದ್ದರು. ಇದೀಗ ಮಂದಾರ್ತಿ Yakshagana ಮೇಳದ ಬಣ್ಣದ ವೇಷಗಾರ ಬಣ್ಣದಲ್ಲಿದ್ದಾಗಲೇ ಸಾವನ್ನಪ್ಪಿದ ಘಟನೆ ನಡೆದಿದೆ. ಶ್ರೀ ದುರ್ಗಾಪರಮೇಶ್ವರಿ Yakshagana ಮಂಡಳಿಯ ಮಂದಾರ್ತಿ ಇದರ ಎರಡನೇ ಮೇಳದ ಕಲಾವಿದರಾಗಿದ್ದು, ಕುಂದಾಪುರ ತಾಲೂಕಿನಲ್ಲಿ ಆಯೋಜಿಸಲಾಗಿದ್ದ Yakshagana ಪ್ರಸಂಗದಲ್ಲಿ ಈ ಘಟನೆ ನಡೆದಿದೆ. DeviMahathme Yakshagana ಪ್ರಸಂಗ ಪ್ರದರ್ಶನದ ವೇಳೆ ಅಸೌಖ್ಯಕ್ಕೆ ಒಳಗಾಗಿದ್ದು, ವೇಷಭೂಷಣ ಕಳಚುವ ವೇಳೆಯೇ ತೀವ್ರ ಅಸ್ವಸ್ಥಗೊಂಡು ತಕ್ಷಣ ವಾದ್ಯದವರ ಕಾರಿನಲ್ಲಿ ಹಾಲಾಡಿಗೆ ಕರೆತರುವ ವೇಳೆ ಸಾವನ್ನಪ್ಪಿದ್ದಾರೆ. ಶೃಂಗೇರಿ ಸಮೀಪದ ನೆಮ್ಮಾರ್ ನಿವಾಸಿಯಾಗಿದ್ದ Eshwar Gowda ಅವರು ಮೃತಪಟ್ಟ ವ್ಯಕ್ತಿ. ಹಲವು ವರ್ಷಗಳಿಂದ MandarthiMela ದಲ್ಲಿ ಬಣ್ಣದ ವೇಷಗಾರರಾಗಿ ಗುರುತಿಸಿಕೊಂಡಿದ್ದಾರೆ. ಅವರ ಅಗಲಿಕೆಗೆ ಇದೀಗ Yakshagana ಕಲಾವಿದರು ಮತ್ತು ಯಕ್ಷಪ್ರೇಮಿಗಳು ಸಂತಾಪ ಸೂಚಿಸಿದ್ದಾರೆ.
ಇಲ್ಲಿವರೆಗೆ ಬಂದೆಯ, ಸುರರ ಪರೇ ಬಂದೆಯ, ಇದು ನಿನಗೆ ತರವಲ್ಲ ಜಾಣೆ.
ಯಾಕೆ?
ಒಂದವ ಸಾಮಾನ್ಯ ಯೋಚನೆ ಮಾಡಬೇಡ. ಬ್ರಹ್ಮನಿಂದ ವರವನ್ನು ಪಡ್ತೇನೆ. ವರಪರ.
ಯಾರವರ?
ಬ್ರಹ್ಮನ.
ಬಲ್ಲೆ.